ಹಾಯ್ ಫ್ರೆಂಡ್ಸ್, ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್ ಸ್ವಾಮಿಗಳೇ, ಇನ್ನೇನು ನಂಜನಗೂಡು ಬಿಟ್ಟು ಈಗ ಎಲ್ಲರೂ ಸಮೇತ ಮುಂದೆ ಹೋಗ್ತಾ ಇದ್ವಿ. ನೋಡ್ರಿ, ಇಲ್ಲಿ ರೋಡ್ ಕನ್ಸ್ಟ್ರಕ್ಷನ್ ನಡೀತೈತೆ. ರೈಲ್ವೆ ಬ್ರಿಡ್ಜ್ ಅಂಡರ್ ಪಾಸಿಂಗು, ಬಲಗಡೆ ಇರೋದು ರೋಡು ಅಂಡರ್ ಪಾಸ್ನ ತಲುಪುವಂಥ ಒಂದು ರೋಡು. ಗುಂಡ್ಲುಪೇಟೆ ಇನ್ನು ಕೇವಲ ಸುಮಾರು ನಂಜನಗೂಡಿಂದ ಕೇವಲ ಮೂವತ್ತೇಳು ಕಿಲೋಮೀಟರ್ ಮಾತ್ರ ಇದೆ. ಗುಂಡ್ಲುಪೇಟೆ ಹಾಗೆ ಬಂಡೀಪುರ ಅರಣ್ಯಧಾಮದ ಮುಖಾಂತರ ಸೀದಾ ನಾವು ಸುಲ್ತಾನ್ ಬತ್ತೇರಿ, ಅಂದರೆ ಏನು ಒಂದು ನ್ಯಾಷನಲ್ ಹೈವೇ ಹೋಯ್ತು, ಆ ಮುಖಾಂತರ ಸುಲ್ತಾನ್ ಬತ್ತೇರಿ ಹಾಗೆ ಕಳ್ಳಪೆಟ್ಟ ಮೇಲೆ ಗುರುವಾಯೂರ್ ಮೇಲೆ ಹೋಗ್ತೀವಿ. ಇನ್ನೇನು ಗುಂಡ್ಲುಪೇಟೆ ಡೀಸೆಲ್ ಹಾಕ್ಸಿದ್ವಿ. ಹಿಂಗೆ ಸ್ಟ್ರೈಟ್ ಹೋದರೆ ಇದು ಏನು ಬಂಡೀಪುರ ಅರಣ್ಯಧಾಮ ಸಿಗುತ್ತೆ. ಅಲ್ಲೋಗಿ ತಮಿಳ್ನಾಡು ಎಂಟ್ರಿಯಾಗಿ ಮತ್ತೆ ಕೇರಳ ಎಂಟ್ರಿ ಆಗ್ಬೇಕು. ನಾವಿನ್ನೇನು ಅದು ಬೇಡ ರೂಟು ಅಂತಂದು ಹಿಂಗೆ ರೈಟ್ ಎತ್ಕೊಂಡು ಗುಂಡ್ಲುಪೇಟೆಯಲ್ಲಿ ಸೀದಾ ಆರ್ ಟಿ ಒ ಆಫೀಸ್ ಮುಂದ್ಗಡೆಯಿಂದ ಸೀದಾ ಇನ್ನೇನು ನೋಡಿ ಟೋಲ್ ಹತ್ರ ಹೋಗ್ತಾ ಇದ್ವಿ. ಹಿಂಗೆ ಇನ್ನೇನು ಬಂಡೀಪುರ ಅರಣ್ಯಧಾಮಕ್ಕೆ ಎಂಟ್ರಿ ಆದ್ವಿ. ಈಗ ಸುಲ್ತಾನ್ ಬತ್ತೇರಿ ಮತ್ತು ಕಾಳಪೆಟ್ಟ ಅದ್ರ ಮೇಲೆ ಗುರುವಾಯೂರ್ ಹೋಗ್ತಾ ಇರೋದು. ನೋಡಿ ಫ್ರೆಂಡ್ಸ್ ಸ್ವಾಮಿಗಳೇ, ಇದೇ ಬಂಡೀಪುರ ಅರಣ್ಯಧಾಮ, ಕರ್ನಾಟಕದ ಏಕೈಕ ಹುಲಿ ಸಂರಕ್ಷಿತ ಅರಣ್ಯಧಾಮವಾಗಿದೆ. ಇದರಲ್ಲಂತೂ ಸಿಕ್ಕಾಪಟ್ಟೆ ಒಂಥರ ಏನು ಹಂಸಗಳು ಭಾಳ ಬರ್ತವೆ ರೋಡಲ್ಲಿ. ಹಾಗೆ ಬಂಡೀಪುರ ಅರಣ್ಯದಲ್ಲಿ ನಾನು ಎಷ್ಟೋ ವಿಡಿಯೋ ಮಾಡೋಣ ಅಂದ್ಕೊಂಡು ಯಾವ ಪ್ರಾಣಿ ಇಲ್ಲಿ ಅಡ್ಡ ಬರಲಿಲ್ಲ. ಯಾಕೆ ಏನೋ ಗೊತ್ತಿಲ್ಲ, ಯಾವ ಬಂದಿರಲ್ಲ ರೋಡ್ಗೆ. ಜಿಂಕೆ ಆಗಲಿ, ಆನೆ ಆಗಲಿ, ಮತ್ತು ಬೇರೆ ಪ್ರಾಣಿಗಳು ಯಾವುವು ಕ್ಯಾಪ್ಚರ್ ಮಾಡೋಕ್ಕೆ ಸಿಗಲಿಲ್ಲ. ಆ ಕಡೆ ಮಧುರಮಲೈ ರೂಟ್ನಾಗ ಒಯ್ದಿದ್ರೆ ಸಿಗವೇನೋ ಗೊತ್ತಿಲ್ಲ. ಹಾಗಾಗಿ ಇನ್ನೇನಿನ್ನು ಸ್ವಲ್ಪ ದೂರ ಅಷ್ಟೇ, ಒಂದು ಚೆಕ್ ಪೋಸ್ಟ್ ಬರುತ್ತೆ ಇಲ್ಲಿ ಮುಂದೆ ನೋಡಿರಿ. ಅಂದರೆ ಅಲ್ಲೇದಲ್ಲಿ ಏನು ಗೆಸ್ಟ್ ಹೌಸ್ ಇರ್ತಾವಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವು, ಅವರ ಇರುವಂಥ ಒಂದು ಗೆಸ್ಟ್ ಹೌಸು ನೋಡಿ.
ನೋಡಿ, ಕರ್ನಾಟಕ ಸರ್ಕಾರ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದು ಜೀಪ್ ಅದು. ಇನ್ನೇನು ಗೆಳೆಯರೇ, ಈಗ ಕೇರಳ ಎಂಟ್ರಿ ಆಗ್ತೀವಿ. ಕರ್ನಾಟಕ ಇನ್ನೇನು ಬಾರ್ಡ್ರ್ ಮುಗೀತತೆ. ಇಲ್ಲಿ ಮತ್ತೆ ಮುಂದೆ ಹೋಗ್ತಾ ಒಂದು ಚೆಕ್ ಪೋಸ್ಟ್ ಬರುತ್ತೆ. ಇದು ಕೇರಳ ಎಂಟ್ರಿ ಚೆಕ್ ಪೋಸ್ಟು ನೋಡಿ. ಇಲ್ಲಿಗೆ ಸಂಪೂರ್ಣವಾಗಿ ಕರ್ನಾಟಕದ ಬಾರ್ಡ್ರು ಮುಕ್ತಾಯ. ಇಲ್ಲಿಂದ ಇತ್ಲಾಗೆ ಕೇರಳ ಎಂಟ್ರಿ ನೋಡಿ. ಧನ್ಯವಾದಗಳು, ಮತ್ತೆ ಬನ್ನಿ. ಇಲ್ಲಿಂದ ಮುಂದೆ ಕೇರಳ.
ಸ್ವಾಮಿ ಶರಣಮಯ್ಯಪ್ಪ. ನೋಡ್ರಿ, ಕರ್ನಾಟಕ ಬಾರ್ಡ್ರ್ ಬಿಟ್ಟು ಇನ್ನೇನು ಕೇರಳ ಬಾರ್ಡ್ರ್ ಬಂದೇಟ್ಗೇನೆ ಇಲ್ಲಿ ಒಂದು ಪ್ಲೇಸ್ ಸಿಗುತ್ತೆ. ಅದು ಯಾವ ಪ್ಲೇಸ್ ಅಂದರೆ ಲೆಫ್ಟ್ ಸೈಡಿಗೆ ಶಬರಿಮಲೆ ಯಾತ್ರಿಗಳ ವಿಶ್ರಾಂತಿ ಕೇಂದ್ರ, ಪುಂಗುಳಿ, ಮುತ್ತುಂಗ ಪೋ ಪೋಸ್ಟು, ವಯನಾಡು, ಕೇರಳ. ಇಲ್ಲಿ ಪಾರ್ಕಿಂಗು ಸಮೇತ ಇದೆ. ಹಾಗೆ ಸ್ವಾಮಿಗಳು ಎಲ್ಲ ಭಕ್ತಾದಿಗಳು ಏನು ಬರ್ತಾರೋ ಎಲ್ಲ ಇಲ್ಲಿ ಪಾರ್ಕಿಂಗ್ ಮಾಡಿ ಶೌಚಾಲಯ, ಸ್ನಾನದ್ದು ಎಲ್ಲ ಫ್ರೀ ಇದೆ. ಏನು ಪಾರ್ಕಿಂಗ್ ಚಾರ್ಜ್ ಒಂದೇ ಇರೋದು. ಒಳ್ಳೆ ವ್ಯವಸ್ಥೆ ಇದೆ ಇಲ್ಲಿ. ಹಾಗೆ ಹಾಗಾಗಿ ಕರ್ನಾಟಕದಿಂದ ಬರುವಂಥ ಎಲ್ಲ ಯಾತ್ರಾರ್ಥಿ ಸ್ವಾಮಿಗಳು ಇಲ್ಲಿ ಬಂದು ವಿಶ್ರಾಂತಿ ಪಡ್ಕೊಂಡು ಹೋಗೋಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ಒಂದು ಸೇವಾ ಸಮಿತಿ ಟ್ರಸ್ಟಿಂದ. ನೋಡಿ ಸ್ವಾಮಿಗಳೇ, ಇದು ಬತರಿ ಮಹಾಗಣಪತಿ ಕ್ಷೇತ್ರ ಸಮಿತಿ, ಗಂಗಾಪಟಿ ಬತರಿ ಪೋಸ್ಟು, ವಯನಾಡು. ಇಲ್ಲಿ ಬರುವಂಥ ಎಲ್ಲ ಸ್ವಾಮಿಗಳಿಗೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದು ರೀಸೆಂಟಾಗಿ ಕಟ್ಸಿರುವಂಥ ಒಂದು ಬಿಲ್ಡಿಂಗು. ಇಲ್ಲೆಲ್ಲ ಬಂದು ಎಲ್ಲ ಸ್ವಾಮಿಗಳು ವಿಶ್ರಾಂತಿ ಪಡ್ಕೊಂಡು ಆರಾಮಾಗಿ ತಮಗೆ ಬೇಕಾದಂಥ ಅಡಿಗೆ ಉಪಚಾರ ಎಲ್ಲ ಮಾಡ್ಕೊಂಡು ಹೋಗುವಂಥ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಇನ್ನೇನು ಟಾಯ್ಲೆಟು, ಸ್ನಾನದ ಗೃಹ ಎಲ್ಲ ರೆಡಿಯಾಗಿದೆ. ಬನ್ನಿ, ಅದನ್ನು ತೋರಿಸ್ತೀನಿ. ನೋಡಿ ಸ್ವಾಮಿ, ಇಲ್ಲಿ ಶೌಚಾಲಯ ಕೂಡ ಇದೆ. ಎಲ್ಲ ಹೊಸ್ದಾಗಿ ರೀಸೆಂಟಾಗಿ ಓಪನ್ ಮಾಡಿರುವಂಥದ್ದು. ಎಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿಸಿದ್ದಾರೆ ಪಾಪ ಸಮಿತಿ ವತಿಯಿಂದ. ನೋಡಿ, ಹಾಗೆ ಈ ಕಡೆ ಎಲ್ಲ ಏನು ಬಂದು ಭಿಕ್ಷೆ ಏನಾನ ಮಾಡಿದಾರೆಲ್ಲ ಕ್ಲೀನಾಗಿ ತೊಳ್ಕೊಳಕ್ಕೆಲ್ಲ ನಲ್ಲಿಗಳ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಮಡಿ ಮಾಡೋಕ್ಕೂ ಸಮೇತ ಒಂದು ಒಳ್ಳೆ ವ್ಯವಸ್ಥೆ, ಶವರ್ನ ಹಾಕ್ಸಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ನೋಡಿ.
ಒಳ್ಳೆ ಚೆನ್ನಾಗಿದೆ, ಸೂಪರ್ ಆಗಿದೆ ವ್ಯವಸ್ಥೆ.
ಇನ್ನೇನು ನೀವು ನೋಡ್ತಿರುವಂಥದ್ದು ಕೇರಳದ ಕೊಚ್ಚಿಗೆ ಹೋಗುವ ರೋಡಲ್ಲಿ ಸಿಗುವಂಥ ಒಂದು ದೊಡ್ಡ ಘಾಟು, ಕ್ಯಾಲಿಕೇಟ್ ಘಾಟ್ ಅಂತಾರೆ. ಇಲ್ಲಿ ಅಲ್ಲೇದಲ್ಲೇ ಪ್ರೇಕ್ಷಣೀಯ ಸ್ಥಳಗಳು ಕ್ಯಾಪ್ಚರ್ ಮಾಡೋಕ್ಕೆ, ವಿಡಿಯೋ ಎಲ್ಲ ಮಾಡೋಕ್ಕೆ ಸ್ಥಳಗಳಿದ್ದಾವೆ ನೋಡ್ರಿ. ಇದೇ ಕೆಳಗೆ ಅಲ್ಲಿ ಕಾಣುತ್ತಲ್ಲ, ಅದೇ ಹೈವೇಗೆ ಹೋಗ್ತೀವಿ. ಇಲ್ಲಿ ಮೇಲೆ ನಿಲ್ಲಿಸಿ ಎಲ್ಲ ವಿಡಿಯೋ ಮಾಡು ಮಾಡುವಂಥದ್ದು ನೋಡಿ. ಇಲ್ಲಿ ಹಲವಾರು ಫಿಲಮ್ ಸಮೇತ ಶೂಟಿಂಗ್ ಮಾಡಿದ್ದಾರೆ ಕ್ಯಾಲಿಕೇಟ್ ಘಾಟಲ್ಲಿ. ಬನ್ನಿ ಹೋಗೋಣ. ನೋಡಿ, ನೀವು ನೋಡುವಂಥ ಎಲ್ಲ ಪ್ಲೇಸು ಇದು ಕ್ಯಾಲಿಕೇಟ್ ಘಾಟೆ. ಇಲ್ಲಿ ಭಾಳ ಹುಷಾರಾಗಿ ವೆಹಿಕಲ್ನ ಓಡಿಸ್ಬೇಕು, ಯಾಕಂದರೆ ಭಾರಿ ಟರ್ನಿಂಗ್ಗಳಿದ್ದಾವೆ, ಭಾಳ ಡೇಂಜರಸ್ ಐತೆ. ಸುಮಾರು ಸಮುದ್ರ ಮಟ್ಟದಿಂದ ಸುಮಾರು ಎರಡು ಎರಡೂವರೆ ಸಾವಿರ ಮೀಟರ್ ಮೇಲೆ ಇದೆ ಇದು. ಹಾಗಾಗಿ ನೋಡಿ ಯಾವ ರೀತಿ ಇದೆ, ಭಾಳ ಅದ್ಭುತವಾದ ಪ್ಲೇಸು ಫ್ರೆಂಡ್ಸ್ ಸ್ವಾಮಿಗಳೇ. ಇನ್ನೇನು ಹೈವೇಗೆ ಬಂದ್ವಿ. ಹೈವೇ ಇನ್ನು ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತೈತೆ. ಇದೆ ಯಾವ ಹೈವೇ ಅಂತಂದರೆ ಕೇರಳ ಟು ಮಂಗಳೂರು ಹೈವೇ, ಅಂದರೆ ಕೊಚ್ಚಿಯಿಂದ ಸೀದಾ ಮಂಗಳೂರಿಗೆ ಹೋಗುವಂಥ ಒಂದು ಹೈವೇ ಇನ್ನು ಕನ್ಸ್ಟ್ರಕ್ಷನ್ ನಡೀತೈತೆ ನೋಡ್ರಿ. ಇನ್ನೇನು ಸೂರ್ಯಾಸ್ತ ಆಗುವಂಥ ಟೈಮು. ಇಲ್ಲಿಂದ ಗೆಳೆಯರೇ ನಾವು ಗುರುವಾಯೂರ್ ಹೋಗ್ತೀವಿ. ಗುರುವಾಯೂರಲ್ಲಿ ವಿಡಿಯೋ ಶೂಟಿಂಗ್ ಮಾಡೋಕ್ಕಾಗಲ್ಲ, ಹಂಗಾಗಿ ಸೀದಾ ಎರಿಮೆಲೆಗೆ ಬಂದ್ವಿ ಗೆಳೆಯರೇ. ನೋಡಿ, ಎರಿಮೆಲೆಯಲ್ಲಿ ಬಂದು ನಮ್ಮ ಫ್ರೆಂಡ್ಸ್ ಸ್ವಾಮಿಗಳೆಲ್ಲ ಒಂದು ಬಣ್ಣವನ್ನು ಹಚ್ಕೊಂಡು ಏನು ಒಂದು ಭಾರತೀಯ ಸಂಸ್ಕೃತಿ ಉಳಿಸ್ಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ಆ ಎರಿಮೆಲೆಯ ಅಯ್ಯಪ್ಪ ಸ್ವಾಮಿಯ ಒಂದು ಏನು ಮೊದಲಿಂದ ನಡ್ಕೊಂಬಂದಿರೋ ಒಂದು ರೀತಿಯಿಂದ ಬಣ್ಣವನ್ನು ಹಚ್ಕೊಂಡು ಕುಣಿದು ಹೋಗಿ ನದಿಯಲ್ಲಿ ಸ್ನಾನ ಮಾಡಿ ಬರುವಂಥದ್ದು. ನೋಡು, ನಮ್ಮ ಸ್ವಾಮಿಗಳೆಲ್ಲ ಹಾಯ್ ಹೇಳ್ತಿದ್ದಾರೆ ನೋಡಿ ಫ್ರೆಂಡ್ಸ್ ಸ್ವಾಮಿಗಳೇ. ಇನ್ನೇನು ಬಣ್ಣ ಹಚ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಅಲ್ಲಿ ಎಲ್ಲ ಸಿಗ್ತಾರೆ ನೋಡ್ರಿ, ಹಿಂದೆಲ್ಲ ಕುಣ್ಕೊಂಬರ್ತಾ ಇದ್ದಾರೆ. ಹಾಗಾಗಿ ಭಾಳ ಒಂದು ಏನೋ ಒಂಥರ ಸಂತೋಷ ಆಗ್ತಿರುತ್ತೆ ಫ್ರೆಂಡ್ಸ್ ಸ್ವಾಮಿಗಳೇ. ಅಲ್ಲಿ ನೋಡ್ರಿ, ನಮ್ಮ ಫ್ರೆಂಡ್ ನಮ್ಮ ಸ್ವಾಮಿಗಳೆಲ್ಲ ಕುಣಿತಾ ಇದ್ದಾರೆ. ಏನೋ ಒಂಥರ ಆನಂದ, ಏನೋ ಒಂಥರ ಖುಷಿ.
ಹಾಗಾಗಿ ಇದು ಯಾಕೆ ಎರಿಮಲೆಯಲ್ಲಿ ಬಣ್ಣ ಹಚ್ಕೊಂಡು ಕುಣಿತಾರೆ ಅಂತಂದರೆ, ಒಂದು ನನಗೆ ತಿಳಿದಿರೋ ಪ್ರಕಾರ ಇಲ್ಲಿ ಬಾಬ್ರಿ ಮಸೀದಿ ಮತ್ತು ಶ್ರೀಧರ್ಮಶಾಸ್ತ್ರ ಟೆಂಪಲ್ ಇದೆ. ಶ್ರೀಧರ್ಮ ಶಾಸ್ತ್ರ ಟೆಂಪಲ್ಲು ಹಿಂದೂಗಳ ಪರವಾಗಿದ್ದರೆ, ಬಾಬ್ರಿ ಮಸೀದಿ ಅದು ಮುಸ್ಲಿಮರ ಪರವಾಗಿದೆ. ಹಾಗೆ ಇಲ್ಲಿ ನಮ್ಮ ಇಡೀ ಪ್ರಪಂಚದಾದ್ಯಂತ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಸಮೇತ ಅಯ್ಯಪ್ಪ ಸ್ವಾಮಿಗೆ ಬರ್ತಾರೆ. ಹಾಗಾಗಿ ಅವರವರ ಒಂದು ಏನು ಸಂಸ್ಕೃತಿ ಇದೆ ಅದು ನಡ್ಕೊಂಡು ಹೋಗಲಿ ಅನ್ನೋದು ಒಂದು ಕಾರಣಕ್ಕೋಸ್ಕರ ಎರುಮೇಲಿಯಲ್ಲಿ ಶ್ರೀಧರ್ಮಶಾಸ್ತ್ರ ಮತ್ತು ಬಾಬ್ರಿ ಮಸೀದಿ ಎರಡು ಟೆಂಪಲ್ ಇದ್ದಾವೆ ನಾನು ನೋಡಿರುವ ಹಾಗೆ. ಬನ್ನಿ ಸ್ವಾಮಿಗಳೇ, ಇನ್ನೇನು ನಮ್ಮ ಸ್ವಾಮಿಗಳೆಲ್ಲ ಫುಲ್ಲು ರಿಚ್ಗೆ ಎದ್ದು ಕುಣಿತಾರೆ. ಇನ್ನೇನು ಎಲ್ಲ ನಾವು ಎರಿಮೆಲೆಯಲ್ಲಿ ಎಲ್ಲ ಕುಣಿದಿದ್ದಾಯಿತು, ಮಡಿ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಈಗ ಇರುಮುಡಿ ಕಟ್ಕೊಂಡು ದೊಡ್ಡ ಪಾದ ಹೋಗ್ತಾ ಇದ್ವಿ ಫ್ರೆಂಡ್ಸ್. ಸ್ವಾಮಿಗಳೇ ನೋಡಿ, ನೋಡುವಂಥದ್ದು ನೀವು. ಹಾಗೆ ಮುಂದೆ ನೋಡ್ತಾ ಹೋಗಿ ಇನ್ನು ಎಲ್ಲ ದೊಡ್ಡ ಪಾದ. ಮತ್ತು ನೋಡ್ರಿ, ಇದೇ ಶ್ರೀ ಧರ್ಮ ಶಾಸ್ತ್ರ ಟೆಂಪಲ್ಲು. ಇಲ್ಲಿ ಒಳಗೋಗಿ ಒಂದು ಆ ಶ್ರೀ ಧರ್ಮಶಾಸ್ತ್ರನಿಗೆ ನಮಸ್ಕಾರ ಮಾಡಿ
ಹಾಗೆ ಮುಂದುವರಿಯುತ್ತಾ ದೊಡ್ಡ ಪಾದದ ಹಾದಿ ಸಾಗುತ್ತಾ ಹೋಗುತ್ತೇವೆ ಸ್ವಾಮಿಗಳೇ. ಇನ್ನೇನು ನೋಡಿ, ಇಲ್ಲಿ ಮುಂದೆ ಹೋಗ್ತಾ ಒಂದು ಸ್ವಲ್ಪ ಮುಂದೆ ಹೋಗಿ ಒಂದು ಎರಡು ಕಿಲೋಮೀಟ್ರ್ ಹೋಗ್ತಲೂ ಪೈನಾಪಲ್ ಸಿಗುತ್ತೆ. ಪೈನಾಪಲ್ ಯಾವ ರೀತಿ ಬೆಳೀತಾರೆ ನೋಡ್ರಿ ಸ್ವಾಮಿಗಳೇ, ನೋಡಿ ಯಾವ ರೀತಿ ಇದೆ. ಇನ್ನೇನು ಇಲ್ಲಿಂದ ಲೆಫ್ಟ್ ತಾಂಬಕು ಪಾದಚಾರಿ ಮಾರ್ಗ ಅಂದರೆ ದೊಡ್ಡ ಪಾದದ ಹಾದಿ. ಇದು ಶಿವಾಲಯ ಅಂತಂದು ಒಂದು ಚಿಕ್ಕ ಈಶ್ವರನ ಗುಡಿ. ಇದರಲ್ಲಿ ಎಲ್ಲ ಸ್ವಾಮಿಗಳು ಕೈ ಮುಗಿದು ಇಲ್ಲಿಂದ ದೊಡ್ಡ ಪಾದ ನಾವು ಮುಂದುವರಿಯುತ್ತಾ ಹೋಗ್ತೀವಿ ನೋಡಿ ಸ್ವಾಮಿಗಳೇ. ಇನ್ನೇನು ಕೈ ಮುಗಿದು ಬರ್ತೀವಿ ಹೊರಗಡೆ. ಹೊರಗಡೆ ಬರ್ತಲೂ ಇನ್ನೇನು ದೊಡ್ಡ ಪಾದದ ಹಾದಿಯನ್ನು ಹಿಡಿದು
ಎಲ್ಲ ಸ್ವಾಮಿಗಳು ಸಾಗುತ್ತಾ ಹೋಗುತ್ತೇವೆ. ನೋಡಿ, ದೊಡ್ಡ ಪಾದದ ಹಾದಿ ಬಹಳ ಅದ್ಭುತವಾಗಿ ಇರುವುದನ್ನು ನಾವು ಕಾಣಬಹುದಾಗಿದೆ. ನೋಡಿ, ಇಲ್ಲೊಂದು ಸಮೇತ ದೇವಾಲಯ ಸಿಗುತ್ತೆ. ಆ ದೇವಾಲಯದ ಒಳಗೆ ಹೋಗಿ ಕೈ ಮುಗಿದು ಬಂದು ಈಗ ಯಾವುದೇ ತರಹದ ರೋಡ್ ಇಲ್ಲ, ಏನಿಲ್ಲ, ಸೀದಾ ದೊಡ್ಡ ಪಾದ. ಒಂದು ಸೀಳು ಹಾದಿ ಹೇಗಿರುತ್ತೋ ಅದೇ ರೀತಿಯಾಗಿ ದೊಡ್ಡ ಪಾದದ ಹಾದಿ ಸಿಗುತ್ತೆ. ಬರೇ ಕಲ್ಲು ಮುಳ್ಳು ಹೀಗೆ ಹಲವಾರು ರೀತಿಯ ಒಂದು ವಿಭಿನ್ನ ರೀತಿಯಲ್ಲಿ ನಮಗೆ ಅನುಭವವನ್ನು ತರುವಂಥ ದೊಡ್ಡ ಪಾದ ಇದು. ದೊಡ್ಡ ಪಾದದಲ್ಲಿ ಹಲವಾರು ವಿಭಿನ್ನ ರೀತಿಯ ಗಿಡ ಮರಗಳನ್ನು, ಪ್ರಾಣಿ ಪಕ್ಷಿಗಳನ್ನು ಸಮೇತ ನಾವು ಕಾಣಬಹುದಾಗಿದೆ. ಹಾಗೆ ಮುಂದುವರಿಯುತ್ತಾ ಇನ್ನೇನು ದೊಡ್ಡ ಪಾದದ ಹಾದಿ ಸಾಗುತ್ತಾ ಹೋಗುತ್ತೇವೆ.
ಇನ್ನೇನು ಗೆಳೆಯರೇ, ಹಳದ ನದಿ ಹತ್ತತ್ರ ಹೋಗ್ತಾ ಇದ್ವಿ. ಸುಮಾರು ಇನ್ನು ಹಳದ ನದಿ ಒಂದು ನಾಲ್ಕರಿಂದ ಐದು ಕಿಲೋಮೀಟ್ರ್ ಇರ್ಬೋದು. ಇಲ್ಲಿ ದೊಡ್ಡ ಪಾದದ ಹಾದಿಯಲ್ಲಿ ಮೊದಲನೇ ಬೆಟ್ಟವನ್ನು ಹತ್ತಿ ಇಳಿದು ನಂತರದಲ್ಲಿ ಸಿಗುವಂಥ ಡೌನಲ್ಲಿ ಒಂದು ವಿಡಿಯೋ ಚಿತ್ರೀಕರಣ ಮಾಡಿರೋದು ನೋಡ್ರಿ ಸ್ವಾಮಿ. ನೋಡಿ ಯಾವ ರೀತಿ ಇದೆ ಅಂದರೆ ಅದ್ಭುತವಾದ ಒಂದು ದೃಶ್ಯ, ಅದ್ಭುತವಾದ ಒಂದು ಮ ಮನಸ್ಸಿನಲ್ಲಿ ಮೈ ನೆರಳಿಸುವಂಥ ದೃಶ್ಯಗಳು ಇವು. ನೋಡಿ, ಇನ್ನೇನು ಹಳದಾ ನದಿ ಹತ್ರ ಬಂದ್ವಿ. ಇದು ಹಳದಾ ನದಿ ಬಂದೇಟಿಗೆ ಇಲ್ಲಿ ಎರಿಮೆಲೆಯಿಂದ ಪಂಪಕ್ಕೆ ಹೋಗುವ ಒಂದು ರೋಡು, ಇದರ ಮುಖಾಂತರ ಬಂದು ತಿರ್ಗಾ ದೊಡ್ಡ ಪಾದದ ಹಾದಿ ಯಥಾವತ್ತಾಗಿ ಸಾಗುತ್ತಾ ಹೋಗುತ್ತೇವೆ. ನೋಡ್ರಿ, ಇಲ್ಲಿಂದ ಪಂಪ ಇಪ್ಪತ್ತೊಂದು ಕಿಲೋಮೀಟರ್ ಇದೆ ಕರೆಕ್ಟಾಗಿ. ಇನ್ನೇನು ಈ ಡೌನ್ಗೆ ಹೋದರೆ ಹಳದಾ ನದಿ. ಹಳದಾ ನದಿಯಲ್ಲಿ ಮಿಂದು ಎದ್ದರೆ ಆ ಸ್ವರ್ಗದಲ್ಲಿ ಗಂಗೆಯ ಮಾತೆಯೇ ಧರೆಗಿಳಿದು ಬಂದಂತೆ ಅಂತ ಅನ್ನಿಸುತ್ತದೆ ಸ್ವಾಮಿಗಳೇ. ಏಕೆಂದರೆ ಅಷ್ಟು ಒಂದು ಗಂಗೆಯ ನೀರು ಅಷ್ಟು ಪಾವನವಾಗುವಂಥ ಒಂದು ಹಳದಾ ನದಿಯಲ್ಲಿ ಮಿಂದರೆ ಇಡೀ ನಮ್ಮ ಕಷ್ಟಕರಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಗುರುಸ್ವಾಮಿಗಳು ಹೇಳ ಹೇಳುವಂಥದ್ದು. ಹಾಗೆ ಮುಂದುವರಿಯುತ್ತೆ. ಇನ್ನೇನು ಹಳದಾ ನದಿಯಲ್ಲಿ ಸ್ನಾನ ಮಾಡಿ ಮಹಿಷಿ ಬೆಟ್ಟವನ್ನು ಹತ್ತುತ್ತಿರುವ ದೃಶ್ಯ ನೋಡಿ ಫ್ರೆಂಡ್ಸ್ ಸ್ವಾಮಿಗಳೇ. ಈಗ ನಾವು ಸೀದಾ ಮಹಿಷಿ ಬೆಟ್ಟದ ಕಡೆ ದೊಡ್ಡ ಪಾದದ ಹಾದಿಯಲ್ಲಿ ಸಾಗುತ್ತಾ ಹೋಗುತ್ತೇವೆ. ಬನ್ನಿ, ಮುಂದೆ ಏನಾಗುತ್ತಂತ ಎಲ್ಲ ಹೇಳ್ತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್ ಸ್ವಾಮಿಗಳೇ, ಇದೇ ಮಹಿಷಿ ಬೆಟ್ಟವನ್ನು ಹತ್ತುತ್ತಿರುವಂಥ ದೃಶ್ಯ. ಮಹಿಷಿ ಬೆಟ್ಟವು ಬಹಳ ಕಡಿದಾದ ಬೆಟ್ಟವಾಗಿದ್ದು ಬಹಳ ಕಲ್ಲು ಮತ್ತು ಹಾಗೆ ಅಲ್ಲೇದಲ್ಲೇ ಎಲ್ಲ ಬಹಳ ಜಾರುವಂಥ ದೃಶ್ಯನೂ ಇರ್ತವೆ. ಹಾಗೆ ಮುಂದುವರಿಯುತ್ತಾ
ಇನ್ನೇನು ಈಗ ನೋಡಿ, ಇದೇ ಮಹಿಷಿ ಬೆಟ್ಟ. ಏನು ಅಯ್ಯಪ್ಪ ಸ್ವಾಮಿಯು ಮಹಿಷಿನ ಸಂಹಾರ ಮಾಡಿದಂಥ ಒಂದು ಸ್ಥಳ ನೋಡಿ. ಇದೇ ಜಾಗದಲ್ಲಿ ಅಯ್ಯಪ್ಪ ಸ್ವಾಮಿಯಿಂದ ಮಹಿಷಿಯನ್ನು ಸಂಹಾರ ಮಾಡಿದಂಥ ಒಂದು ಬೆಟ್ಟ ನೋಡಿ. ಇಲ್ಲೇನೆ ಆ ಜಾಗ.
ಇಲ್ಲಿ ಹಳದ ನದಿಯಿಂದ ಸೀದಾ ಪ್ರತಿ ವರ್ಷವೂ ಒಂದೊಂದು ಕಲ್ಲನ್ನು ತಂದು ಮಹಿಷಿ ಬೆಟ್ಟ ದೊಡ್ಡದಾಗಲೆಂದು ಪ್ರತಿ ವರ್ಷವೂ ಕಲ್ಲನ್ನು ತಂದು ಇಲ್ಲಿ ಹಾಕುವಂಥ ಒಂದು ದೃಶ್ಯಗಳು ನಾನು ಕಳೆದ ಮೂರು ವರ್ಷಗಳಿಂದ ಸಮೇತ ನೋಡ್ತಾ ಇದ್ದೀನಿ. ಇದೆಲ್ಲ ಹಾಕಿರುವಂಥದ್ದು ನೋಡಿ. ದಯವಿಟ್ಟು ನಮ್ಮ ಫ್ರೆಂಡ್ಸ್ ಸ್ವಾಮಿಗಳಿಗೆ ಮತ್ತೊಮ್ಮೆ ಹೇಳ್ತೀನಿ, ಪ್ಲ್ಯಾಸ್ಟಿಕ್ಕನ್ನು ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡ್ರಿ. ಇಲ್ಲೆಲ್ಲ ಪ್ಲ್ಯಾಸ್ಟಿಕ್ ಎಲ್ಲ ಯೂಸ್ ಮಾಡಿ ನಾವೇ ಹಾಳು ಮಾಡ್ತಿದ್ದೀವಿ ಅಂತ ಅನಿಸುತ್ತೆ ನೋಡಿ. ಇಲ್ಲಿಂದ ಪಂಪ ಇನ್ನೇನು ಹದಿನಾರೂವರೆ ಕಿಲೋಮೀಟ್ರು ಹತ್ತತ್ರ ಆಗುತ್ತೆ. ಬನ್ನಿ ಹೊರಡೋಣ. ಇನ್ನೇನು ಫ್ರೆಂಡ್ಸ್ ಸ್ವಾಮಿಗಳೇ, ನೆಕ್ಸ್ಟ್ ಬರೋದು ಒಲ್ತೋಡು ನೋಡಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಲ್ತೋಡಿನಲ್ಲಿ ಇದ್ದೀವಿ. ಈಗ ಇಲ್ಲಿಂದ ಸೀದಾ ಶಬರಿಮಲೆ ಇಪ್ಪತ್ತೆರಡು, ಪಂಪ ಹದಿನೆಂಟು, ಹಾಗೆ ಕರಿಮಲೆ ಎಂಟು ಕಿಲೋಮೀಟರ್ ಇದೆ ನೋಡಿ. ಇಲ್ಲಿ ಒಂದು ದೇವಸ್ಥಾನವಿದೆ. ದೇವಸ್ಥಾನಕ್ಕೆ ಕೈ ಮುಗಿದು ನಮ್ಮ ದೊಡ್ಡ ಪಾದ ಮುಂದುವರಿಯುತ್ತಾ ಹೋಗುತ್ತೆ ಗೆಳೆಯರೇ. ಬನ್ನಿ ಹೊರಡೋಣ. ಕಾನನವಾಸ ಕಲಿಯುಗ ವರದ, ಕಾನನವಾಸ ಕಲಿಯುಗ ವರದ. ಹಾಗೆ ಮುಂದುವರಿಯುತ್ತಾ ನೋಡಿ, ನೀವು ನೋಡುವಂಥದ್ದು ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗೆಸ್ಟ್ ಹೌಸ್ ಅದು. ಬನ್ನಿ, ನಮ್ಮ ಪಯಣ ಹಾಗೆ ಮುಂದುವರಿಯುತ್ತಾ ಹೋಗುತ್ತೆ ಫ್ರೆಂಡ್ಸ್ ಸ್ವಾಮಿಗಳೇ, ನೋಡ್ತಾ ಹೋಗಿ. ನೋಡಿ ಫ್ರೆಂಡ್ಸ್ ಸ್ವಾಮಿ, ಇನ್ನೇನು ಹತ್ರ ಬೀಳ ಹೋಗ್ತಾ ಇದ್ವಿ. ಇನ್ನು ಸ್ವಲ್ಪ ದೂರ ಇದೆ ಕರಿಮಲೆ ಟಾಪು. ಬನ್ನಿ ತೋರಿಸ್ತೀನಿ. ನೋಡಿ, ನೀವು ನೋಡುವಂಥದ್ದು ಅದೇ ಕರಿಮಲೆ ಬೆಟ್ಟ. ಇನ್ನೊಂದು ಸ್ವಲ್ಪ ದೂರ ಅಂದರೆ ಸುಮಾರು ಒಂದು ಆರರಿಂದ ಏಳು ಕಿಲೋಮೀಟ್ರ್ ಇರ್ಬೋದು. ಬನ್ನಿ, ನಮ್ಮ ಪಯಣ ಹಾಗೆ ಮುಂದುವರಿಯುತ್ತಾ ಹೋಗುತ್ತೆ ಫ್ರೆಂಡ್ಸ್ ಸ್ವಾಮಿಗಳೇ, ನೋಡ್ತಾ ಹೋಗಿ. ಹಾಗೆ ಮುಂದುವರಿಯುತ್ತಾ ನಮ್ಮ ದೊಡ್ಡ ಪಾದ ಸಾಗುತ್ತಾ ಹೋಗುತ್ತೆ ಫ್ರೆಂಡ್ಸ್. ನೋಡಿ, ಅದ್ಭುತವಾದ ಒಂದು ವಿಸ್ಮಯಕರವಾದ ಒಂದು ಪ್ರಕೃತಿಯನ್ನು ನೋಡ್ಬೋದಾಗಿದೆ ದೊಡ್ಡ ಪಾದದ ಹಾದಿಯಲ್ಲಿ. ನೋಡಿ ಯಾವ ರೀತಿ ಇದೆ ಅಂತಂದರೆ ಅದು ಸ್ವರ್ಗ, ದೊಡ್ಡ ಪಾದದ ಹಾದಿ ಸ್ವರ್ಗ. ನೋಡಿ ಎಷ್ಟು ದೊಡ್ಡ ಮರ ದೊಡ್ಡ ಪಾದದ ಹಾದಿಗೆ ಅಡ್ಡಲಾಗಿ ಬಿದ್ದಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಹೋಗಿ ಅದನ್ನು ಕತ್ತರಿಸಿ ದೊಡ್ಡ ಪಾದದ ಹಾದಿಗೆ ಸುಗಮ ದಾರಿಯನ್ನು ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಮುಂದುವರಿಯುತ್ತಾ ಇಲ್ಲೊಂದು ಚಿಕ್ಕ ನದಿ ಸಿಗುತ್ತೆ.
ಸುಮಾರು ಒಂದು ಎಂಟರಿಂದ ಹತ್ತು ಕಿಲೋಮೀಟರ್ ಆದ ಮೇಲೆ ನೋಡಿ, ನೀನು ಹತ್ತತ್ರ ಕರಿಮಲೆ ಬೆಟ್ಟದ ಹತ್ತತ್ರ ಇದ್ದೀವಿ ನಾವು, ಸ್ವಲ್ಪ ದೂರ ಅಷ್ಟೇ.
ಹಾ ಅಲ್ಲ
ಇಲ್ಲಿ ಸ್ನಾನ ಮಾಡಿ ಹಾಗೆ ಮುಂದುವರಿತು ನೋಡ್ರಿ ಕರಿಮಲೆ. ಇನ್ನೇನು ನಾವು ಕರಿಮಲೆ ಬೆಟ್ಟ ಹತ್ತುತ್ತಾ ಇದ್ವಿ. ಇಲ್ಲಿಂದ ಪಂಪ ಎಂಟು ಕಿಲೋಮೀಟರ್. ಬನ್ನಿ ಕರಿಮಲೆ ಟಾಪ್ಗೆ ಹೋಗೋಣ. ಇನ್ನೇನು ಕರಿಮಲೆ ಬೆಟ್ಟ ಬಹಳ ಅದ್ಭುತವಾದ ಒಂದು ದೊಡ್ಡ ಪಾದದ ಬೆಟ್ಟವಾಗಿದ್ದು ನೋಡಿ.
ಸ್ವಾಮಿ ಶರಣು ಅಯ್ಯಪ್ಪ ಅಯ್ಯಪ್ಪ ಅಪ್ಪ
ಹಾಗೆ ಮುಂದುವರಿಯುತ್ತಾ ನಮ್ಮ ದೊಡ್ಡ ಪಾದ ಸಾಗುತ್ತಾ ಹೋಗುತ್ತೆ.
ವೀರಮಣಿ ಕಂಠನೇ, ವಿಲ್ಲಾಳಿ ವೀರನೇ, ರಾಜಕುಮಾರನೇ, ರಾಜಾಧಿರಾಜನೇ, ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ಸ್ವಲ್ಪ ನೋಡಿ ಬಲಗಡಿಕೆ ಪ್ರಪಾತವಿದೆ, ಬಹಳ ಹುಷಾರಾಗಿ ನಡ್ಕೊಂಡು ಹೋಗುವಂಥದ್ದು ಇಲ್ಲಿ ನೋಡಿ.
ಓಂ ಗುರುನಾಥ ಅಯ್ಯಪ್ಪ, ಓಂ ಗುರುನಾಥ ಅಯ್ಯಪ್ಪ, ಓಂ ಓಂ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣು, ಸ್ವಾಮಿ ಶರಣು, ಅಯ್ಯಪ್ಪ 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 ಶರಣು, ಸ್ವಾಮಿ ಶರಣು, ಅಯ್ಯಪ್ಪ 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 ಅಯ್ಯಪ್ಪ.
ಶಬರಿಮಲೆ ಯಾತ್ರೆಯ ದೊಡ್ಡ ಪಾದದ ಹಾದಿಯಲ್ಲಿ ದೊಡ್ಡ ಬೆಟ್ಟವಾದ ಕರಿಮಲೆ ಬೆಟ್ಟ ಹತ್ತುತ್ತಿರುವಂಥ ದೃಶ್ಯ ನೋಡಿ. ಬನ್ನಿ ಫ್ರೆಂಡ್ಸ್ ಸ್ವಾಮಿ, ಹಾಗೆ ಮುಂದುವರಿತಾ ನಮ್ಮ ಪಯಣ.
ಹಾ, ಇದೆ ನೋಡ್ರಿ ಕರಿಮಲೆ ಬೆಟ್ಟ.
ಆರು ಕಿಲೋಮೀಟರ್ ಐತೆ ಸ್ವಾಮಿ ಪಂಪ.
ಅಯ್ಯಪ್ಪ ಸ್ವಾಮಿ, ಇರ್ಲಿ ಇರ್ಲಿ ಬಾ.
ಹಿಂಗಿರ್ಬೇಕು, ಎಲ್ಲರೂ ಮಕ್ಕಂಬಿಡ್ತಾರೆ. ಅಲ್ಲೆಲ್ಲೆಲ್ಲಿ ಕೆಳ ನೋಡ್ಕೊಂಡು ಹೋಗ್ತಿರು ಒಂದೇ ಸರಿ ನೀವು.
ಅಯ್ಯಪ್ಪ, ಇದೇ ಕರಿಮಲೆ ಟಾಪ್.
ಇನ್ನು ಹತ್ತಿರಿ
ಹತ್ತದೈತೆ.
ನೋಡ್ರಿ, ಕಾಲ್ ನೋಡ್ರಿ ಸ್ವಾಮಿ ನಾವು.
ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಮುಂದುವರಿಯುವುದು.